ಸ್ಮಾರ್ಟ್ ಸಿಟಿಯ ಒಂದು ಕಾರ್ಯಕ್ರಮದಲ್ಲಿ ನಿರ್ಮಾಣ ಆದಂಥ ಸ್ಕೀಮ್ದಲ್ಲಿ ನಿರ್ಮಾಣ ಆದಂಥ ಈ ಉನ್ನತ ದರ್ಜೆಯ ಮಹಾನಗರ ಪಾಲಿಕೆಯ ಚಿಟಗುಬ್ಬಿ ಆಸ್ಪತ್ರೆಯ ಈ ಬಿಲ್ಡಿಂಗ್ದಲ್ಲಿ ಇನ್ನರ್ ವೀಲ್ ಕ್ಲಬ್ದವರು ನಿಯೋನಾಟಲ್ ಯೂನಿಟನ್ನು ಮಾಡಿದ್ದಾರೆ ಮತ್ತು ಫಿಸಿಯೋಥೆರಪಿ ಯೂನಿಟನ್ನು ಮಜೇತಿಯಾ ಫೌಂಡೇಶನ್ದವ್ರು ಮಾಡಿದ್ದಾರೆ ಮತ್ತು ಇಲ್ಲಿ ರಿಹ್ಯಾಬಿಲಿಟೇಷನ್ ಸೆಂಟರು ಮಜೇತಿಯಾ ಫೌಂಡೇಶನ್ದವರು ಮಾಡಿದ್ದಾರೆ, ಪ್ಯಾರಾಲಿಸಿಸ್ ಇತ್ಯಾದಿ ಆದವರಿಗೆ. ಇದು ನರೇಂದ್ರ ಮೋದಿಯವರ ಒಂದು ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಆದಂಥ ಒಂದು ಬಹುದೊಡ್ಡ ಒಳ್ಳೆಯ ಒನ್ ಆಫ್ the ಕಾರ್ಯಕ್ರಮಗಳ ಸ್ಮಾರ್ಟ್ ಸಿಟಿಯಲ್ಲಿ ಇದು ಒಂದು ಭಾಳ ಒಳ್ಳೆಯ ಕಾರ್ಯಕ್ರಮ. ಸೊ ಇಲ್ಲಿ ಸಾಕಷ್ಟು ಸ್ಪೇಸನ್ನು ಪ್ರೊವಿಷನ್ ನಾವು ಮೊದಲೇ ಮಾಡಿದ್ದರಿಂದ ಹಿಂದೆ ವಿಶಾಲ್ ಅಂತ ಏನು ಸೆಕ್ರೆಟರಿ ಇದ್ದರೋ ಆ ಸಂದರ್ಭದಲ್ಲಿ ಭಾಳಷ್ಟು ವಿಸ್ತೃತವಾಗಿ ನಾವಿಲ್ಲಿ ಕೂತು ಚರ್ಚೆಯನ್ನು ಮಾಡಿ ಇದನ್ನು ಫೈನಲೈಸ್ ಮಾಡಿದ್ವಿ. ಹಾಗಾಗಿ ಈ ಒಂದು ನಿಯೋನ್ಯಾಟಲನ್ನು ಇನ್ನರ್ ವೀಲ್ ಕ್ಲಬ್ದವ್ರು ಏನು ಮಾಡಿದ್ದಾರೆ ಮತ್ತು ಮಜಿತಿಯಾ ಫೌಂಡೇಶನ್ದವರು ಫಿಸಿಯೋಥೆರಪಿ ಏನು ಮಾಡಿ ಒಬ್ಬ ಫಿಸಿಯೋಥೆರಪಿಸ್ಟನ್ನು ಇಟ್ಟು ಅವರು ಇಲ್ಲಿ ಮಜಿತಿಯಾ ಫೌಂಡೇಶನ್ ಕೆಲಸ ಮಾಡ್ತಾಯಿದ್ದಾರೆ, ಅವರಿಗೆ ಧನ್ಯವಾದವನ್ನು ಹೇಳ್ತೀನಿ. ಸನ್ಮಾನ್ಯ ಸಿದ್ದರಾಮಯ್ಯನವರು ನಿನ್ನೆ ಒಂದು ಹೇಳಿಕೆ.